ಇದು ಕ್ಲೀಶ ಕ್ವಶನ್ ಅನ್ಸ್ಬೋದು ಬಟ್ ವಿ ವುಡ್ ಲೈಕ್ ಟು ಸಿ ಹೋಲ್ ಇಂಡಸ್ಟ್ರಿ ಇನ್ ದಿಸ್ ಟೂರ್ನಮೆಂಟ್ ಸೊ ಒಂದಷ್ಟು ರಕ್ಷಿ ಶೆಟ್ಟಿ ರಿಷಬ್ ಶೆಟ್ಟಿ ರಾಜೀ ಶೆಟ್ಟಿ ಸೇರಿದಂತೆ ಶೆಟ್ಟರ್ ಟೀಮ್ ಅವರು ಈ ಟೂರ್ನಮೆಂಟ್ ಅಲ್ಲಿ ಭಾಗಿಯಾಗಿಲ್ಲ ಅಂತಕ್ಕಂಥದ್ದು ಒಂದು ಕಾಮನ್ ಆಡಿಯನ್ ಅನ್ಸೋದು ಅವ್ರಿಗೆ ಕೇಳಿ ಅವ್ರು ಆಡಲ್ಲ ರೀ ರಿಷಬ್ ಕೇಳೋಕೋದ ಬಂದ್ಬಿಡ್ತೀನಿ ನಾನು ಬಂದು ಹೋಗ್ಬಿಡ್ತೀನಿ ಬಿಟ್ಬಿಡಿ ಅಂತ ರಾಜ್ ಶೆಟ್ಟಿ ಅವರಿಗೆ ಏನು ಕ್ರಿಕೆಟ್ ಅಂದರೆ ನಾನು ಯಾವ ಗರುಡ ಗಮನದಲ್ಲಿ ಆಡೋದಲ್ಲ ಅಂತ ಅವರು ಬರೋಲ್ಲ ರಕ್ಷಿತ್ ಕ್ರಿಯೆಲ್ಲ ಸಡಗೆ ಸರ್ ಬೇಡ ಸರ್ ನಂಗೆ ಬರೋಲ್ಲ ಸರ್ ನಂಗೆ ಆಡೋಕ್ಕೆ ಬರಲ್ಲ ಅಂತ ಸಿ ಇಟ್ಸ್ ಅ ಇಟ್ಸ್ ಅ ಪರ್ಸ್ಪೆಕ್ಟಿವ್ ರಿಷಬ್ ರಕ್ಷಿತ್ ಬಂದಿದ್ರು ಪಾಯಿಂಟ್ ಅದಲ್ಲ ದೇ ಡೋಂಟ್ನು ಪ್ಲೇ ಕ್ರಿಕೆಟ್ ದೇ ಡೋಂಟ್ ಪ್ಲೇ ಕ್ರಿಕೆಟ್ ಇವಾಗ ಫಾರ್ ಎಕ್ಸಾಂಪಲ್ ಅನ್ಫಾರ್ಚುನೇಟ್ಲಿ ಅಪ್ಪು ಅವರು ಇಲ್ಲ ಈಗ ನಮ್ಮ ಒಟ್ಟಿಗೆ ಹೀ ಡಸಂಟ್ ಪ್ಲೇ ಕ್ರಿಕೆಟ್ ಬಟ್ ಈ ಕೇಮ್ ನಾನು ಏನೋ ಮಾಡ್ತೀನಿ ಏನೋ ಮಾಡ್ತೀನಿ ನಾವೇ ಅವ್ರು ಒಳೆ ಹಾಕಿ ಆಡಿ ಹೋಗಿ ಏನೋ ಒಂದು ಮಾಡಿದ್ರು ಬಟ್ ಇವೆನ್ಚುಲಿ ದಟ್ಸ್ ವಾಟ್ ಇಸ್ ಹ್ಯಾಪ್ ಧನಂಜಯ್ ವಾಸ್ ನಾಟ್ ಎ ಕ್ರಿಕೆಟರ್ ಇಲ್ಲಿ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಅವ್ರು ಹೋಗಿ ಪ್ರಾಕ್ಟೀಸ್ ಎಲ್ಲ ಮಾಡೋಕ ಸ್ಟಾರ್ಟ್ ಮಾಡೋದು ದುನಿಯಾ ವಿಜಯ್ ಆ್ಯಕ್ಚುಲಿ ಈಸ್ ಡಸಂಟ್ ಪ್ಲೇ ಅವರು ಹೋಗಿ ಬೌಲಿಂಗ್ ಬಾಲಿಂಗ್ ಬ್ಯಾಟಿಂಗ್ ಎಲ್ಲ ಪ್ರಾಕ್ಟೀಸ್ ಮಾಡ್ತಾರೆ ನಾವು ಟೆನ್ನಿಸ್ ಬಾಲ್ ಅಂದರೆ ಬೇರೆ ಸರ್ ಲೆದರ್ ಬಾಲ್ ಅಂದಾಗ ಅದರ ಪ್ರೊಫೆಷ್ನಲ್ ಕ್ರಿಕೆಟರ್ಸ್ ದೇರ್ ಭಯ ಆಗುತ್ತೆ ಆಡೋಲ್ಲ ಅವರು ನೀವು ಹಾಗೆ ಅಂದ್ಕೊಂಡಂಗೆ ಅವ್ರನ್ನ ಕರೆದಿಲ್ಲ ಅಂತ ಅಂದ್ಕೊಳ್ಲೇಬೇಡಿ ಅವರೆಲ್ಲ ನನ್ನ ಹುಡುಗರು ನಿಮ್ಗಿನ ತುಂಬ ಹಳೆ ಪರಿಚಯ ಆ ಥರ ಎಲ್ಲ ನಮ್ಮಲ್ಲಿ ಇಲ್ಲ ಕೆಲವರು ಕ್ರಿಕೆಟ್ ಆಡಲ್ಲ ಬಟ್ ದೇಲ್ ಬಿ ಇನ್ ದ ಗ್ರೌಂಡ್ ಬಂದೋಗ್ತಾರೆ ಖಂಡಿತ ಯಾಕೆ ಲಾಸ್ಟ್ ಟೈಮ್ ಬಂದಿರಲಿಲ್ವಾ ಅವರು ಈ ಪ್ರಶ್ನೆ ರಾಂಗು ಇನ್ನಿಬ್ಬರು ಪ್ಲೇಯರ್ಸ್ ಬಗ್ಗೆ ಮಾತಾಡೋದಾದ್ರೆ ಒಬ್ಬರು ಯಶವರು ಅವರು ಕೆ ಸಿ ಸಿಯ ಭಾಗವಾಗಿದ್ದರು ಮೊದಲು ಓಪನಿಂಗ್ ಸೀಸನ್ಸಲ್ಲಿ ಈ ಬಾರಿ ಇಲ್ಲ ಅವರು ಸಿನಿಮಾದಲ್ಲಿ ಬ್ಯುಸಿ ಇದ್ದಾರೆ ಏನೋ ಗೊತ್ತಿಲ್ಲ ಒಂದು ಎರಡನೇದು ದರ್ಶನ್ ಅವರು ಈ ಸೇ ಈ ಟೂರ್ನಮೆಂಟ್ನ ಭಾಗಿಯೇ ಭಾಗವಾಗಿರಬೇಕಿ ಇನ್ವೈಟೆಡ್ ಸರ್ ಇವಾಗ ಆ್ಯಕ್ಚುಲಿ ನಾವು ಯಾರನ್ನೂ ಆಡಬೇಡಿ ಅಂತ ಹೇಳಕ್ಕಲ್ಲ ಕೆಲವ್ರು ಆಡೋಕ್ಕೆ ವ್ಯಕ್ತ ಇಶ್ ವ್ಯಕ್ತಪಡಿಸ್ತಾರ ನಾನು ಆಡೋಕ್ಕೆ ಇಷ್ಟ ಇಲ್ಲ ಬಂದು ಹೋಗ್ತೀವಿ ನಾವು ಕೆ ಸಿ ಸಿ ಬಲು ಅಂತ ಅಲ್ಲ ಸರ್ ಕೆ ಸಿ ಸಿ ಗೋಡೆನೂ ಅಲ್ಲ ಕೆ ಸಿ ಸಿ ಗೇಟು ಅಲ್ಲ ಕೆ ಸಿ ಸಿ ಕಾರ್ಪೆಟು ಅಲ್ಲ ಎಲ್ಲದಕ್ಕಿಂತ ಹೆಚ್ಚು ಕೆ ಸಿ ಸಿ ಹಾಸಿಗೆ ಅಂತೂ ಅಲ್ಲವೇ ಅಲ್ಲ ಗೊತ್ತಾಯ್ತಾ ಕೆ ಸಿ ಸಿ ಒಂದು ಗೌರವ ಸರ್ ಇಲ್ಲಿ ಕನ್ನಡ ಚಲನಚಿತ್ರ ಅಂತ ಒಬ್ಬನೇನಾ ನಾನೊಬ್ನೇನಾ ಒಬ್ಬರೇನಾ ನಮ್ಮದು ಯಾಕೆ ಬರುತ್ತದು ನಾವು ಪ್ರತಿಯೊಬ್ಬರಿಗೂ ಆಹ್ವಾನಿಸ್ತೀವಿ ಆಡ್ತೀರಾ ಕೇಳ್ತೀವಿ ಕೆಲವ್ರು ಬರ್ತಾರೆ ಕೆಲವ್ರು ಈ ಸೀಸನ್ ಬೇಡ ಬಿಟ್ಬಿಡಿ ಅಂತಾರೆ ಬಟ್ ಗ್ರೌಂಡಿಗೆ ಬಂದು ಹೋಗ್ತೀವಿ ನೀವು ಒಟ್ಟಿಗೆ ಇರ್ತೀವಿ ಅಂತಾರೆ ಓಕೆ ಲೈಕ್ ಫಾರ್ ಎಕ್ಸಾಂಪಲ್ ಅವರಿಬ್ಬರು ಕೇಳಿದ್ರಿ ಧ್ರುವನ್ ಯಾಕೆ ಕೇಳಲಿಲ್ಲ ನೀವು ಅವನು ಆರ್ಟಿಸ್ಟ್ ಅಲ್ವಾ ಕಾಣಿಸ್ಲಿಲ್ಲ ನಿಮ್ಮ ಕಣ್ಣಿಗೆ ಇಲ್ಲ ನೀವು ಕೇಳಲಿಲ್ಲ ನಿಮಗೆ ರಾಜ್ ಶೆಟ್ಟಿ ಕಾಣಿಸಿದ್ರು ರಕ್ಷಿತ್ ಶೆಟ್ಟಿ ಕಾಣಿಸಿದ್ರು ರಿಷಬ್ ಕಾಣಿಸಿದ್ರು ಆ ಯಶ್ ಕಾಣಿಸುದು ದರ್ಶನ್ ಧ್ರುವ ಸರ್ಜೆ ಕಾಣಿಸ್ಲಿಲ್ಲ ಇದು ಕಾಂಟ್ರವರ್ಸಿ ಆಗೋಯ್ತ ಈಗ ಹಾಗೆ ನಾವು ಏನು ನೋಡಬೇಕು ಅಂತೀವೋ ಅದು ಮಾತ್ರ ನಮ್ಮ ಕಣ್ಣಿಗೆ ಕಾಣಿಸುತ್ತೆ ಅದು ಬಿಟ್ಟು ಕೆಲವು ಸತ್ಯಗಳು ಇರ್ತವೆ ಸ್ಟಾರ್ಟ್ ಮಾಡಬೇಕು ಧ್ರುವ ಅವರು ಲಾಸ್ಟ್ ಟೈಮ್ ಇದ್ದರು ಅವರೇ ಫೋನ್ ಮಾಡಿ ನನಗೆ ಕೆ ಡಿ ಅನ್ನೋ ಪಿಕ್ಚರ್ ಪ್ರೇಮ್ ಓಟಿಂಗ್ ಇದ್ದೀನಿ ಪ್ರೇಮ್ ಓಟಿಂಗ್ ನಾನು ಮನೆಗೆ ಹೋಗ್ತಾ ಕ್ರಿಕೆಟ್ ಎಲ್ಲಿಂದ ಬರಲಿ ಅಂತ ಕೇಳಿದ್ರು ಸರ್ ಪರವಾಗಿಲ್ಲ ಆರಾಮಾಗಿರಿ ಅಂತ ಹೇಳಿದ್ವಿ ಅವ್ರು ಬಂದು ಹೋಗ್ತಾರೆ ಮ್ಯಾಚಿಗೆ ಬಟ್ ಏಕೆನ್ ಧ್ರುವ ಆಲ್ಸೋ ಡಿಸ್ನಾಟ್ ಕಮ್ ಇ ದಟ್ ಡಸೆಂಟ್ ಮೀನ್ ಈಸ್ ಅವ್ರ ಬ್ರದರ್ ನಮ್ಮ ಫ್ಯಾಮಿಲಿ ಅವರೆಲ್ಲ ಯಾರು ಎಲ್ರಿಗೂ ಕರೆದಿದ್ದೀವಿ ನಾವು ಈ ಮಕ್ಕದಲ್ಲಿ ದ್ವೇಷ ಕಾಣುತ್ತಾ ಸರ್ ಏಷ್ಯಾ ನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್